ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ತರಬೇತಿ.
ಸರ್, ಈ ದಿನ ಹೋಬಳಿ ಮಟ್ಟದ ಕ್ರೀಡಾಕೂಟ ಇಲ್ಲಿ ಬಿಳಿಗೆರೆ ಹೋಬಳಿ ಮಟ್ಟದ ನಡೀತಾ ಇದೆ. ಇಲ್ಲಿ ಮಕ್ಕಳಿಗೆ ಶಿಕ್ಷಣದಷ್ಟೇ ದೈಹಿಕ ಶಿಕ್ಷಣವೂ ಮುಖ್ಯ. ಯಾಕೆಂದರೆ sound mind in a sound body, ಅಂದರೆ ಸದೃಢ ದೇಹ ಎಲ್ಲಿ ಯಾರಿಗಿರುತ್ತೆ ಅವ್ರಿಗೆ ಮನಸ್ಸು ಸದೃಢವಾಗುತ್ತೆ. ಆ ಮೂಲಕ ಕಲಿಕೆಗೆ ಪ್ರಯೋಜನ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗಿದೆ. ಕ್ರೀಡಾಕೂಟದಲ್ಲಿ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಎಲ್ಲ ದೈಹಿಕ ಶಿಕ್ಷಕರು ಸಹ ಭಾಗವಹಿಸಿದ್ದಾರೆ. ದೈಹಿಕ ಶಿಕ್ಷಕರಿಗೆ ಯಾವುದೇ ಪೂರ್ವಾಗ್ರಹ ಇಟ್ಕೊಳ್ಳದೇ ಮಕ್ಕಳಿಗೆ ಅವರ ತೀರ್ಪು ನೀಡುವಾಗ ಅವರ ಆಟದ ಒಂದು ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ತೀರ್ಪನ್ನು ನೀಡಿ ಮಕ್ಕಳನ್ನು ಸರಿಸಮಾನರಾಗಿ ಕಾಣಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅವರಿಗೆ ನಿರ್ದೇಶನ ನೀಡಿದ್ದೇನೆ. ಕ್ರೀಡಾಕೂಟ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ.
ಎಷ್ಟು ಶಾಲೆಗಳೇ ಆರಂಭ ಆಗಿದೆ ಸರ್ ನಿಮ್ಮ ತಾಲೂಕಲ್ಲಿ?
19 ತಾರೀಕಿಂದ ಆರಂಭ ಆಗಿದೆ.
19 ಶಾಲೆ ಎಷ್ಟು ಶಾಲೆಗಳು ಆರಂಭ ಆಗಿದೆ?
ಸರ್, ತಾಲೂಕಿನಲ್ಲಿ ಎಲ್ಲ HPS ಶಾಲೆಗಳಲ್ಲೂ ನಡೀತಾ ಇದೆ.
ನಡೀತಾ ಇದೆ. ಮಕ್ಕಳ ಬಗ್ಗೆ ದೈಹಿಕ ಆರೋಗ್ಯ ಬಗ್ಗೆ ಮತ್ತೆ ಹೇಳಿದ್ರಲ್ಲ, ದೈಹಿಕ ಮಳೆ.
ಹಾಂ.